Good morning all. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತ ನಾನು ವಾಕ್ ಬಂದಿದ್ದೆ. ಇದೇ ಗ್ರೌಂಡಲ್ಲಿ ನಾವು ವಾಕ್ ಮಾಡೋದು. ಮಧುಗಿರಿಯ ತುಂಬ ಜನ ಬರ್ತಾರೆ ಇಲ್ಲಿ. ನಾನಿವತ್ತು ತಮ್ಲೈನ್ ನೋಡಿರೋ ಹಾಗೆ ಬಜ್ಜಿ ರೆಸಿಪಿ ತೋರಿಸೋದಕ್ಕೆ ಬಂದಿದ್ದೀನಿ. ಬಜ್ಜಿಗೆ ಬದನೆಕಾಯಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿನ ಬೇಯಿಸ್ಬಿಟ್ಟು ಇಲ್ಲಿ ಜಾರಿಗೆ ಬೆಳ್ಳುಳ್ಳಿ ಮತ್ತು ಮೆಣಸು, ಕಾಯಿ ತುರಿ, ಕೊತ್ತಂಬರಿನ ಹಾಕಿ ಫಸ್ಟು ರುಬ್ಬಬೇಕು. ಆಮೇಲೆ ಬೇಯಿಸಿರೋವಂಥ ಬದನೆಕಾಯಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿನ, ಹಸಿಮೆಣ್ಸಿನ್ಕಾಯಿ ಎಲ್ಲ ಬೇಯಿಸಿರೋ ಮೆಣ್ಸಿನ್ಕಾಯಿನ ಆರಿಕ್ಬಿಟ್ಟು, ಆರಿದ ಮೇಲೆ ಅದು ಆರಬೇಕು. ತಣ್ಣಗಾದ ಮೇಲೆ ಅದೇ ರುಬ್ಬಿರೋ ಅಂತಹ ಕಾಯಿ, ಕೊತ್ತಂಬರಿ, ಬೆಳ್ಳುಳ್ಳಿ ಜೊತೆಗೆ ಅದನ್ನು ಹಾಕಿ ರುಬ್ಬಬೇಕು. ಅದನ್ನು ರುಬ್ಕೊಂಡು ಇಟ್ಕೊಂಡು ಆಮೇಲೆ ಒಂದು ಈರುಳ್ಳಿ, ದಪ್ಪ ಈರುಳ್ಳಿ ತೊಗೊಂಡು ಹಚ್ಚಿ ಒಗ್ಗರಣೆಗೆ ಇಟ್ಕೊತೀನಿ. ಒಗ್ಗರಣೆಗೆ ಅಂದರೆ ಸಾಸಿವೆ, ಕರ್ಬೇವಿನ ಸೊಪ್ಪು ನನ್ನ ಹತ್ರ ಇರಲಿಲ್ಲ, ಕರ್ಬೇವಿನ ಸೊಪ್ಪು ನಾನು ಹಾಕಿಲ್ಲ. ಸಾಸಿವೆ ಮತ್ತು ಈರುಳ್ಳಿನ ಹಾಕಿ ಫ್ರೈ ಮಾಡಬೇಕು. ಈರುಳ್ಳಿ ಫ್ರೈ ಮಾಡಬಾರ್ದು, ಸ್ವಲ್ಪ ಬಾಡಿಸ್ಬಿಟ್ಟು ಅದಕ್ಕೆ ಉಪ್ಪು ಹಾಕ್ಬಿಡ್ಬೇಕು ಬೇಗನೆ. ಉಪ್ಪು ಹಾಕಿದಾಗ ಅದು ಸಾಫ್ಟಾಗಿ ಬೇಯುತ್ತೆ. ಈರುಳ್ಳಿ ಹೇಗಿರುತ್ತೋ ಹಾಗೆ ಇರುತ್ತೆ, ಬೆಂದಿರುತ್ತೆ. ಆದರೆ ಅದಕ್ಕೆ ನಾನು ಬೇಗ ಉಪ್ಪು ಹಾಕ್ಬಿಡ್ತೀನಿ. ಈರುಳ್ಳಿ ನಾವು ತಿನ್ನಬೇಕಾದ್ರೆ ಬಾಯಿಗೆ ಹಾಗೆ ಸಿಗ್ತಿರುತ್ತಲ್ವ, ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ನಾನು ಈರುಳ್ಳಿಗೆ ಬೇಗ ಉಪ್ಪು ಹಾಕಿದ್ರೆ ಈರುಳ್ಳಿ ಹಾಗೇ ಇರುತ್ತೆ, ಒಂಥರ ಬ್ರೌನ್ ಥರ ಬರೋದು. ಅದೆಲ್ಲ ನಾನು ಆ ಥರ ಫ್ರೈ ಮಾಡಲ್ಲ. ಅದಕ್ಕೆ ಅದನ್ನೆಲ್ಲ ಚೆನ್ನಾಗಿ ಬೇಯಿಸಿದ ಮೇಲೆ ತುಂಬ ಚೆನ್ನಾಗಾಗುತ್ತೆ. ಅದು ರುಬ್ಬಿಟ್ಕೊಂಡಿರೋ ಅಂಥ ಮಸಾಲೆನ ನಾವು ಬದನೆಕಾಯಿ ಎಲ್ಲ ಬೇಯಿಸಿ ರುಬ್ಬಿರ್ತೀವಲ್ಲ, ಅದನ್ನು ಅದಕ್ಕೆ ಹಾಕ್ಕೋಬೇಕು. ಆದರೆ ಗಟ್ಟಿಗೆ ಇರಬೇಕದು. ತೀರಾ ನೀರು ಹಾಕ್ಬಿಟ್ಟು ತೆಳ್ಳಗೆ ಮಾಡ್ಕೋಬಾರ್ದು, ಚೆನ್ನಾಗಿರಲ್ಲ. ಬಜ್ಜಿ ಅಂದರೆ ಗಟ್ಟಿನೇ ಇರಬೇಕು. ಸ್ವಲ್ಪ ಇವಾಗ ಜಾರಲ್ಲಿ ಇರುತ್ತಲ್ವ, ಅದನ್ನು ತೊಳೆದ್ಬಿಟ್ಟು ಸ್ವಲ್ಪ ನೀರು ಇಟ್ಬಿಟ್ಟು ಅದಕ್ಕೆ ಹಾಕಿದ್ರೆ ಅದು ಸಾಕು. ಅಷ್ಟು ಹಾಕಿದ್ರೆ ಅದು ಅನ್ನ ಮತ್ತು ದೋಸೆಗೆ, ಅನ್ನಕ್ಕಂತೂ ಮುದ್ದೆಗೂ ಎಲ್ಲ ಚೆನ್ನಾಗೇ ಇರುತ್ತೆ. ನಾನಿಲ್ಲಿ ದೋಸೆ ಮಾಡ್ತಾಯಿರೋದು. ನನ್ನ ಯೂಟ್ಯೂಬ್ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ನಾನಿಲ್ಲಿ ದೋಸೆಗೆ ಅಂತ ಹೇಳ್ಬಿಟ್ಟು ನೆನೆಹಾಕಿದ ಮಿಕ್ಕಿದ ಹಿಟ್ಟಿತ್ತು, ಅದಕ್ಕೆ ಅಂತೇಳ್ಬಿಟ್ಟು ನೈಟ್ ಮಾಡ್ತಾಯಿರೋದು. ನೈಟ್ಗೆ ನಾನು ಬಜ್ಜಿ ಮಾಡಿ ಆ ಹಿಟ್ಟು ಉಳಿದಿರೋ ಹಿಟ್ಟಿಗೆ ನಾನು ಬಜ್ಜಿ ಮಾಡಿರೋದು. ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ನೀವು ಒಂದ್ಸರಿ ಮನೆಗೆ ಟ್ರೈ ಮಾಡಿ ನೋಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೆಂಗೆ ಬಂದಿತ್ತು ಅಂತ. ಸಕ್ಕತ್ತಾಗಿರುತ್ತೆ. ಇದಕ್ಕೆ ಇನ್ನೊಂದು ಥರ ಬಜ್ಜಿನೂ ಮಾಡ್ತಾರೆ. ನಾನು ನಿಮ್ಗೆ ಮತ್ತೆ ಯಾವಾಗಲಾದರೂ ಶೇರ್ ಮಾಡ್ತೀನಿ ಈ ಬಜ್ಜಿ ಹೇಗಿತ್ತು ಅಂತ ಹೇಳಿ. ಮತ್ತು ಹೀರೆಕಾಯಿ ಎಲ್ಲ ಹಾಕ್ಬಿಟ್ಟು ಮಾಡ್ತಾರೆ, ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಆ ರೆಸಿಪಿನ ಇನ್ನೊಂದು ಸರಿ ನಾನು ತೋರಿಸ್ತೀನಿ. ಹಸಿ ಕಾಳು ಮತ್ತು.